ಹ್ಞೂ.
ಕೂಲಿ ಕೇಳಬೇಕಲ್ವಾ?
ಹೌದು.
ಎಲ್ಲಿ ಕೇಳ್ತೀಯ? ಅದೇ ಯಜಮಾನರಿಂದು ಪಾಡು ಪಟ್ಟ ಪೇರ್ಕು ಇಂಗೂ ಅಂಗುಂ ಕೂಲಿಯೇ. ಅದೇ ಯಜಮಾನ ಅರ್ಥ ಮಾಡಿಕೊಂಡು ಪ್ರೀತಿಗೆ ಪಾತ್ರನಾಗಿ ನೀನು ಕೂಲಿ ಕೆಲಸ ಮಾಡಿಬಿಟ್ರೆ ಇಲ್ಲೂ ಕೂಲಿನೇ, ಅಲ್ಲೂ ಕೂಲಿನೇ.
ಹ್ಞೂ. ಹೌದು. ಹ್ಞೂ.
ಇದನ್ನು ಅರ್ಥ ಮಾಡಿಕೊಂಡು ಫಸ್ಟ್ ಯಜಮಾನನ ಹುಡ್ಕೊಳ್ಳಿ.
ಹ್ಞೂ.
ಯಾರು ನನಗೆ ಯಜಮಾನ? ಯಾರು?
ಹ್ಞೂ.
ನಾನೇ ಗೊತ್ತಿಲ್ಲ, ಇನ್ನು ನನಗೆ ಯಜಮಾನ ಯಾರು ಗೊತ್ತು?
ಹೌದು.
ಅದಕ್ಕೆ ಫಸ್ಟು ನೀವು ಯಾರು ತಿಳ್ಕೊಳ್ಳಿ. ಎಲ್ಲ ವೇದ ಹೇಳೋದಷ್ಟೇ ಸರ್, ನಿನ್ನನ್ನು ನೀನು ಅರ್ಥ ಮಾಡ್ಕೋ. Self realisation. ನಾನೇ ಇವಾಗ ನಮಗೆ ಪ್ರಪಂಚಕ್ಕೆ ನಾನೇ ಕೇಳ್ತೀನಿ, ಈಗ ನಿಮಗೆ ಕೇಳ್ತೀನಿ, ನೀವು ಯಾರು ಅಂದ್ರೆ ನಾನು ಏನು ಹೇಳ್ತೀರಾ ನೀವು?
ನಮ್ಮ ಹೆಸ್ರು ಹೇಳ್ತೀವಿ.
ಯಾರು ನಿಮ್ಮ ಹೆಸರು? ಯಾರು ಯಾರು ನೀವು?
ಹ್ಞೂ.
ನಿಮ್ಮ ಹೆಸರು ಕರೆಕ್ಟ್. ನಿಮ್ಮ ಹೆಸರು ಯಾರಿಗಿಟ್ಟಿದ್ದು?
ಹೌದು.
ಸರಿ, ನಿಮ್ಮ ಹೆಸರು ನಿಮ್ಮ ಹೆಸರು ಯಾರಿಗಿಟ್ಟಿದ್ದು?
ಹಾಂ, ಹೌದು. ನಮ್ಮ ಹೆಸರು ಬಂದು ನಮಗೆ ಇಟ್ಟಿರ್ತಾರಲ್ಲ
ದೇಹಕ್ಕನ ಆತ್ಮಕ್ಕ?
ದೇಹಕ್ಕೆ.
ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ಕೊಂಡ್ಬಿಟ್ರು ಪ್ರಪಂಚ ಹೆಂಗ ದೇಹಕ್ಕ.
ಹೌದು.
ಸರ್, ಈಗ ಒಬ್ರು ಯಾರೋ ರಾಮಪ್ಪನೋ ತಿಮ್ಮಪ್ಪನೋ ಯಾರೋ ತೀರ್ಕೊಂಡು ಹೋಗ್ಬಿಟ್ಯಾರೆ ತೀರ್ಕೊಂಡು ಹೋಗ್ಬಿಟ್ಯಾರೆ ತೀರ್ಕೊಂಡೋದ್ಮೇಲೆ ಹೋಗ್ಬಿಟ್ಟ ಆತ್ಮ, ಅವ್ನು ಹೋಗ್ಬಿಟ್ಟ, ಅವಂದು body ಅಂತ ಹೇಳ್ತಾರೆ, ಅವಂದು body ಅಂತ ಹೇಳ್ತಾರೆ.
ಹಾಂ, ಹೌದು. ಆ ಒಂದು ದೇಹ ಅಂತಾರೆ. ಹ್ಞೂ.
ಎಷ್ಟು ಚೆನ್ನಾಗಿ ಕನ್ನಡದಲ್ಲೇ ಆಡಿದೆ ಅಲ್ಲ ಸರ್.
ಹೌದು.
ಯಾವುದು ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೆಳ ಜನಕ್ಕೆ ಅಂತ ಯಾವುದಿದೆ ಸರ್ ಅದು? ಒಳಿತು ಮಾಡು ಮನುಷ್ಯ ನೀರದು ಮೂರು ದಿವಸ.
ಹಾಂ, ಒಳಿತು ಮಾಡು ಮಾಡು.
ಈ ವಾಡಲ್ಲಿ ಹೇಳಲ್ವಾ ಸ್ವರ್ಗ ಇದಂತ
ಕರೆಕ್ಟ್. ಸ್ವರ್ಗ ನರಕ ಎಲ್ಲ ಮೇಲೆ.
ಅಲ್ಲಲ್ಲ, ಇದು ಹೆಣ, ಇದು ಜೀವ ಓದ್ತಿದ್ದಂಗೆ ಹೋಗ್ತಿದ್ದಂಗೆನೆ ಎಣ ಅನ್ನತಾರ, ಮಣ್ಣಾಗ ಉಳುತ್ತಾರ, ಸುಟ್ಟು ಹಾಕ್ತಾರ ಅಂತ ಬಿಟ್ಟು ಹೇಳಿದಾರಲ್ಲ.
ಹಾಂ. ಹ್ಞೂ. ಹೌದು.
ಎಷ್ಟು ಚೆನ್ನಾಗಿ ಆತ್ಮ ಅದು ಸತ್ವ ಆಡೋದು, ಈ ರೀತಿ ಹಾಡು ಹೇಳಿದಾರಲ್ಲ.
ಹೌದು.
ಹಂಗಾರೆ ಆ ಜೀವ ಅನ್ನೋದು ಹೋಗ್ತಿದ್ದಂಗೆ ಎಣ ಅಂತ ಅಂದ್ಬಿಡ್ತಾರೆ.
ಹ್ಞೂ.
ಹಂಗಾರೆ ಆ ಹೋಗಿದ್ಯಾರು? ಆತ್ಮ ಅಲ್ವಾ?
ಆತ್ಮ.
ಹಂಗಾರೆ ಹೆಸರು ಯಾರಿಗೆ? ಏ ರಾಮಪ್ಪ ಹೋಗ್ಬಿಟ್ಟ,
ಅಂದರೆ ಆ ಆತ್ಮಕ್ಕೆ ಹೆಸರು ಇಟ್ಟಿದ್ದು.
ಯೋಚನೆ ಮಾಡಿ, ನಾನು ಹೇಳ್ಬಾರ್ದು, ನೀವು ಯೋಚನೆ ಮಾಡಿ.
ಹಾಂ, ಹೌದು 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 ಹೌದು.
ಆತ್ಮಕ್ಕಲ್ವಾ ಹೆಸರು? ಹಂಗಾರೆ ಆತ್ಮ ಹೋಯ್ತಲ್ವಾ, ಆತ್ಮಕ್ಕಲ್ವಾ ಹೆಸರು? ಹಂಗಾರೆ ಹಂಗಾರೆ ಆತ್ಮ ನಮ್ಮೊಳಗಡೆ ಬಿಟ್ಟು ಹೋಗ್ಬಿಡ್ತಲ್ಲ, ಯಾಕೆ ಬಿಟ್ಟೋಯ್ತು?
ಹ್ಞೂ.
ಇಷ್ಟು ವರ್ಷ ನಮ್ಮೊಳಗಡೆ ಇತ್ತಲ್ಲ, ಏನಕ್ಕೆ ಬಿಟ್ಟೋಯ್ತು?
ಈ ದೇಹ, ಹಾಂ, ಅಂದರೆ ದೇಹ ಬಂದು ಅದಕ್ಕೆ ಇಲ್ಲ ಅಲ್ಲ.
ಸಪೋರ್ಟಿವ್ ಮೊಬೈಲಿಗೆ body, ಒಳಗಡೆ ಇರುವಂಥ ಸಿಮ್ಮು ಏನು ಮದರ್ ಬೋರ್ಡು ಅದೆಲ್ಲ ಇದೆಯಲ್ಲ ಅದು ಒಳಗಡೆ, ಇದು body ಅಷ್ಟೇ.
ಹಾಂ,
ಇದು ದೇಹ ಅನ್ನೋದು body, ಇದು ಏನಿಲ್ಲ, ಇದು ಇದು ಆತ್ಮ ಒಳಗಡೆ ಇದೆಯಲ್ಲ ಅದು ಈ ದೇಹನ ಸಪೋರ್ಟ್ ತಗೊಂಡು ಅದು ಆತ್ಮ ಬೆಳೀತಾ ಐತೆ, ಹೌದಲ್ವಾ?
ದೇಹ. ಹ್ಞೂ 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 ಹ್ಞೂ
ಸರಿ, ಒಳಗಡೆ ಆತ್ಮ ಇದೆಯಲ್ಲ, ನಮ್ಮೊಳಗಡೆ ನಿಂತಾನೆ.
ಹ್ಞೂ ಹ್ಞೂ.
ಏನೇನು ಫಸ್ಟ್ ಫಸ್ಟ್ ಏನೇನು ಮಾಡ್ತಾ ಇದೆ ಹೇಳಿ ನೋಡೋಣ. ನಮ್ಮೊಳಗಡೆ ಇಟ್ಕೊಂಡು ಏನು ಮಾಡ್ತಾ ಐತೆ,
ಎಲ್ಲ ನೋಡ್ತಾ ಇದೆ,
ಏನು ಮಾಡ್ತಾ ಇದೆ
ನಮ್ಮನ್ನು ಜಾಗೃತಿ ಮಾಡೋ ಥರ ಅದು ಆತ್ಮ ಎಲ್ಲ ನಮಗೆ ತಿಳಿಸುತ್ತಲ್ಲ ಸರ್. ಆತ್ಮನ ಆತ್ಮನೇ ನಮಗೆ ಪ್ರತಿಯೊಂದಕ್ಕೂ ಪ್ರೇರಣೆ, ಜೀವ ಈ ಇಲ್ಲಿ ಇರಬೇಕಾದ್ರೆ ಕಾರಣ ಅದೇ ಅಲ್ವಾ?
ಸರ್? ಎಷ್ಟು ಸಿಂಪಲಾಗಿ ಹೇಳ್ತಿದ್ದೀವಲ್ಲ ಸರ್, ಎಷ್ಟು ಸಿಂಪಲಾಗಿ ಹೇಳ್ತಿದ್ದೀವಿ.
ಹಾಂ.
ಒಂದು ಹುಲಿ ಬಾಯಲ್ಲಿ ಹೋಗಿ ಸಿಗೆ ಬಿದ್ದುಬಿಟ್ಟಿದ್ದೀವಿ. ಈಗ ಒಂದು ಹುಲಿ ಬಂದು ಬಾಯಿ ಹಾಕ್ಬಿಟ್ಟಿದೆ, ಹೆಂಗೆ ಹಾಕ್ಬಿಟ್ಟಿದೆ, ಇನ್ನೇನು ಬಿತ್ತು ಬಾಯಿ ಒಳಗೆ ಸಿಗಬೇಕು ಅಂಥದ್ರಲ್ಲಿ ನೀವು ಬಂದು ಒಬ್ಬ ಗನ್ ತಂದು ಶೂಟ್ ಮಾಡಿ ಸಾಯಿಸ್ಬಿಟ್ಟು ನನ್ನ ಬ ಸೇಫ್ ಮಾಡಿಬಿಟ್ರಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇನ್ನೊಬ್ಬ ಇನ್ನೊಂದು ಸರಿ ಏನಾಗಿದೆ, ಒಬ್ಬ ನಡ್ಕೊಂಡು ಹೋಗ್ತಾ ಇರ್ತೀನಿ, ನಡ್ಕೊಂಡು ಹೋಗ್ತಾರೆ ಸುಮ್ಮನೆ ಹಿಂಗೆ ಕೆಡ ಹಿಂಗೆ ಹಿಂಗೆ ಬೀಳಕ್ಕೆ ಅಂತ ಹೋಗ್ತೀನಿ, ಅವಾಗ ಬಂದು ಇನ್ನೊಬ್ರು ಬಂದು ಇಟ್ಕೊಂತಾರೆ.
ಹ್ಞೂ ಹ್ಞೂ.
ಅವಾಗ ಈ ಪೆನ್ ಈ ಕಾ ಬೀಳಿಸ್ತಿರ್ತೀನಲ್ಲ ಅವ್ನಿಗೆ ಇಟ್ಕೊಂಡಿರೋ ನನಗೆ, ಅಯ್ಯೋ sir thank you sir thank you sir ಅಂತ ಕಾಲು ದಿಮ್ಮನಾಗ ಇಟ್ಕೊಂಡು ಉಲ್ಟಾಡ್ಕೊಂಡು ಉಲ್ಟಾಡ್ಕೊಂಡು ಅಳ್ತಿದ್ವಿ.
ಅಂದರೆ ರಕ್ಷಣೆ ರಕ್ಷಣೆ ಮಾಡೋದಕ್ಕೆ.
ಹುಲಿಯಿಂದ ಕಾಪಾಡ್ತಾನಲ್ಲ, ಹುಲಿಯಿಂದ ಕಾಪಾಡ್ತಾನಲ್ಲ ಅವನಿಗೆ ಹಾಂ thank you ಅಂತ ಬಿಟ್ಟು ಹೋಗ್ತೀವಿ.
ಹೌದು. ಹಾಂ ಹಾಂ ಹಾಂ. ಅಂದರೆ ಅಲ್ಲಿ ಜೀವ ಉಳಿಸಿದವ್ರಿಗೆ ಸಿಂಪಲ್ ಆಗಿ.
ಅಂದರೆ ಅದ್ರ ವೆಯ್ಟ್ ಅವನಿಗೆ ಗೊತ್ತಿಲ್ಲ ಅಂತ. ಲೇ ಏನೋ ನೀನು ಹುಲಿಯಿಂದ ಕಾಪಾಡಿದ ಅವನಿಗೆ ಬರೀ ಹಾಯ್ thanks ಅಂತ ಹೇಳೋಗ್ತಿದ್ಯಾ, ಇವನಿಗೆ ಇವನಿಗೆ ಉಳ್ಳುಡ್ಕೊಂಡು ಅಳ್ತಿದ್ಯಾ ಅಂದರೆ ಅವನಿಗೆ ಅದ್ರ ವ್ಯಾಲ್ಯೂ ಗೊತ್ತಿಲ್ಲ ಅಂತ, ಜೀವದ ವ್ಯಾಲ್ಯೂ ಗೊತ್ತಿಲ್ಲ ಅಂತ.
ಹಾಂ.
ಹಂಗೆ ಈ ಆತ್ಮ ನಿನಗೇನು ಮಾಡ್ತಾ ಇದೆ ಅಂತ ನಿನಗೆ ಗೊತ್ತಿಲ್ಲ ಸರ್.
ಹ್ಞೂ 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 ಹ್ಞೂ.
ನಾವು ನಮಗೀಗ ನಿಮಗೆ ಎಷ್ಟು ವರ್ಷ ಈಗ? ಮೂವತ್ತೊಂಬತ್ತು ವರ್ಷನಾ?
ಹೌದು.
ಮೂವತ್ತೊಂಬತ್ತು ವರ್ಷ. ಫಸ್ಟ್ ಫಸ್ಟ್ ಈ ಭೂಮಿಗೆ ಬಂದ್ವಿ, ಬಂದಾಗ ನಿಮಗೆ ಆಹಾರ ಏನು?
ಹಾಲು.
ತಾಯಿ ಹಾಲು.
ಹೌದು
ಸರ್ ಫಸ್ಟ್ ಫಸ್ಟು ಉಸಿರಾಡಲಿಲ್ಲ ಅಂತಂದರೆ ತಾಯಿ ಹಾಲು ಹೆಂಗೆ ಸರ್ ಕುಡಿತೀವಿ, ಹೌದಲ್ವಾ?
ಹೌದು, ಉಸಿರಾಟ ಅಲ್ವಾ? ಹೌದು, ಉಸಿರಾಟ, ಗಾಳಿ.
ಅವಾಗಿಂದ ಶುರು ಮಾಡ್ತಲ್ಲ.
ಹ್ಞೂ
ಇವಾಗ ನಿಮ್ಗೆ ಎಷ್ಟು ವರ್ಷ? ಮೂವತ್ತೊಂಬತ್ತು ವರ್ಷ.
ಹ್ಞೂ.
ಈ ಈ ಉಸಿರಾಡ್ತೈತೆ ನೋಡಿ, ಹೇಳ್ತಾ ಇದ್ದೀರಾ ನೀವು, ಏ ಉಸಿರೇ ಮೇಲೋಗು, ಉಸಿರೇ ಕೆಳಗಡೆ ಬಂತ ಮಾಡ್ತಾಯ್ತಲ್ಲ.
ಆಡ್ತೈತೆ. ಇಲ್ಲ, ಅದೇ ಮಾಡ್ತಾ ಇರೋದು. ಹ್ಞೂ ಹ್ಞೂ
ಇದು ಮಾಡ್ತಿರ್ಬೇಕಾದ್ರೆ ಯಾವ್ಯಾವ ಟೈಮಲ್ಲಿ ಉಸಿರಾಡ್ತೈತೆ, ನಾವು ಏನೇನೆಲ್ಲ ಮಾಡ್ತೀವಿ, ಎಷ್ಟೆಷ್ಟೆಲ್ಲ ಯೋಚನೆ ಮಾಡ್ತೀವಿ, ಏನೇನೆಲ್ಲ ಮಾಡ್ತೀವಿ.
ಹ್ಞೂ
ಓಡು ಅಂದರೆ ಓಡ್ತೀವಿ, ಕುತ್ಕ ಅಂದರೆ ಕುತ್ಕೊಂತೀವಿ, ಸುಖನ ಅನುಭವಿಸು ಅಂದರೆ ಸುಖನ ಅನುಭವಿಸುತ್ತೆ, ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ಸುಖ ಅನುಭವಿಸೋಕಾರೆ ಎಷ್ಟು ಸು ಎಷ್ಟು ಉಸಿರಾಡಬೇಕು ಅಂತ ಗೊತ್ತು. ನಾವು ಓಡ್ತೀವಿ, ಅಯ್ಯೋ ಇವನು ಓಡ್ತಾ ಇದ್ದಾನೆ ಸುಸ್ತಾಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು breath ಜಾಸ್ತಿ ತೊಗೊಳುತ್ತೆ ಅಂತ ತೊಗೊಳುತ್ತೆ, ಅಷ್ಟು ಪಂಪ್ ಮಾಡಿ ಕೊಡುತ್ತೆ.
ಹ್ಞೂ ಹ್ಞೂ. ಆ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಪಂಪ್ ಮಾಡ್ತದೆ. ಓಹ್,
ಇದು ಅದರಲ್ಲಿ ಲೆಕ್ಕ ಇದೆ.
ಓಕೆ.
ಸುಮ್ಮನೆ ಕೂತ್ಕೊಂಡಿದ್ರೆ ಇಷ್ಟು ಉಸಿರಾಡಬೇಕು ಅಂತಿದೆ, ಅಷ್ಟೇ ಉಸಿರಾಡುತ್ತೆ.
ಹ್ಞೂ
ಓಡಬೇಕಾದ್ರೆ ಇಷ್ಟು ಅಂತ ಉಸಿರಾಡಬೇಕು ಅಂತ ಅಷ್ಟು ಉಸಿರಾಡುತ್ತೆ. ಒಬ್ಬ ಗುದ್ಲಿ ಕೆಲಸ ಮಾಡ್ತಾನೆ ಇದ್ದಾನೆ ಅಂತಂದ್ರೆ ಅವನಿಗೆ ಎಷ್ಟು ಬೇಕು ಅಷ್ಟು ಉಸಿರಾಡುತ್ತೆ.
ಹ್ಞೂ ಹ್ಞೂ
ನಾವು ಮಲ್ಕೊಂಡಿದ್ದೀವಿ, ಒಳಗಡೆ ಇರುವಂಥ ಊಟನೆಲ್ಲ ಡೈಜೆಷನ್ ಮಾಡುತ್ತೆ, ಆ ಡೈಜೆಷನ್ಗೆ ಪವರ್ ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಎಷ್ಟು ಬೇಕು ಅಷ್ಟು ಉಸಿರಾಡುತ್ತೆ.
ಒಂದು ಹೆಣ್ಣು ಗಂಡು ಸಂಭೋಗ ಸೆಕ್ಷುಯಲ್ ವಿಚಾರದಲ್ಲಿ ಅರವತ್ನಾಲ್ಕು ಅಂಗುಲ ಅಂತ ಹೇಳ್ತಾರೆ. ಕೊನೆಯ ಒಂದು ಅರವತ್ನಾಲ್ಕು ಅಂಗುಲಗಳು ಇರುವುದೇ ಅರವತ್ನಾಲ್ಕು ಅಂಗುಲ ಒಂದು ಉಸಿರಾಟಕ್ಕೆ.
ಹ್ಞೂ
ಆ ಅರವತ್ನಾಲ್ಕು ಅಂಗುಲನ್ನು ಕಿತ್ಕೊಂಡು ಹೊರಗಡೆ ಹೋಗ್ತಾ ಇರುತ್ತೆ ಆ ಸೆಕ್ಷುಯಲಲ್ಲಿ.
ಹ್ಞೂ
ಆ ಸೆಕ್ಷುಯಲಲ್ಲಿ ಅರವತ್ನಾಲ್ಕು ಅಂಗುಲನ ಹೋಗ್ದಂಗೆ ದಾ ಹೊರಗಡೆ ಹೋಗ್ದಂಗೆ, ಆತ್ಮ ಹೊರಗಡೆ ಹೋಗ್ದಂಗೆ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿರುತ್ತದು.
ಹ್ಞೂ ಹ್ಞೂ
ಹಿಡ್ಕೊಂಡು ಕೂತ್ಕೊಂಡು ಉಸಿರಾಟ ಆಡ್ತಾ ಇರುತ್ತೆ.
ಹ್ಞೂ
ಹಂಗಾರೆ ಅದಕ್ಕೆ ಎಷ್ಟು ಬೇಕು, ಇದಕ್ಕೆ ಎಷ್ಟು ಬೇಕು, ಇದಕ್ಕೆ ಎಷ್ಟು ಬೇಕು, ಇದಕ್ಕೆ ಎಷ್ಟು ಬೇಕು ಯೋಚನೆ ಮಾಡಿ ಯೋಚನೆ ಮಾಡಿ ನಮಗೆ ಲೆವೆಲಲ್ಲಿ ಕೊಡ್ತಾ ಇರುತ್ತೆ.
ಹ್ಞೂ ಹ್ಞೂ ಸರ್, ಇದ್ರ ಬಗ್ಗೆ ಒಂದು ಒಂದು ಸ್ವಲ್ಪನೂ ನಮ್ಗೆ ಅದ್ರದ್ದು ಜ್ಞಾನನೇ ಇಲ್ಲಲ್ಲ ಸರ್.
ಈ ಯಾರು ಯೋಚನೆ ಮಾಡಿದೀವಾ? ಈ ರೀತಿಯಾದಂಥ ವಿಚಾರ ಇದೆ ನಮ್ಮೊಳಗೆ ನಡೀತಿದೆ ಅಂತ ಗೊತ್ತಿಲ್ಲ. ಏನು ಉಸಿರಾಡ್ತಿದ್ದೀವಿ ಅಷ್ಟೇ, ಉಸಿರಾಟ ಆಡ್ತಿದ್ದೀವಿ, ಅಷ್ಟೆಲ್ಲ ಮಾಡ್ತಿದ್ದೀವಿ, ಅಷ್ಟು ಮಾತ್ರನಾ?
ಹೌದು. ಹ್ಞೂ
ಇದಕ್ಕಿನ್ನೂ ಬ ಹೊರಗಡೆನೂ ತುಂಬಾ ಇದೆ, ಅದು ಅದಕ್ಕಿನ್ನೂ ನಾವು ಬೇರೆ ಬ್ರೀಫಾಗಿ ಮಾತಾಡ್ಬೇಕನ್ಸುತ್ತೆ.
ಹ್ಞೂ
ಉದಾಹರಣೆಗೆ ಈಗ ನಮಗೆ ಬೇಕಾಗಿರೋದು ಏನಂದ್ರೆ ಆಕ್ಸಿಜನ್ ಮಾತ್ರನೇ ಬೇಕು.
ಹೌದು.
ಹೊರಗಡೆ ಏನೇನೆಲ್ಲ ಐತೆ
ತುಂಬ ಬೇರೆ ಬೇರೆ ಬೇಜಾನಿದೆ.
ಎಲ್ಲವೂ ಇದಾವೆ. ಆದರೆ ನಾವು ಆಕ್ಸಿಜನ್ ಮಾತ್ರನೇ ಸಕ್ ಮಾಡ್ಕೊಳುತ್ತೆ, ಒಳಗಡೆ ಇರೋಂಥ ಕಾರ್ಬನ್ ಡೈಆಕ್ಸೈಡ್ ಗಲೀಜು ಅದನ್ನ ಇಟ್ಕೋಬಾರ್ದು, ಹೊರಗಡೆ ತಳ್ಳು, ಹೊರಗಡೆ ತಳ್ಳುತ್ತೆ.
ಓಕೆ.
ಇಷ್ಟು ಮಾತ್ರನಾ?
ಹ್ಞೂ ಹ್ಞೂ
ಅದಾದಮೇಲೆ ಊಟ ಮಾಡ್ತೀವಿ ನಾವು. ಇದು ಒಂದೊಂದು ಸುಮ್ಮನೆ ಸಿಂಪಲಾಗಿ ಹೇಳಿ ಊಟ ಮಾಡ್ತೀವಿ.
ಹ್ಞೂ
ಊಟ ಮಾಡಿದಾಗ ಏನೇನಿದೆ ಊಟದಲ್ಲಿ ಅಂತ ನೋಡಿ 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 ತಿಂತೀವಾ?
ಇಲ್ಲ,
ಸುಮ್ಮನೆ ಏನು ರುಚಿಗೆ, ಬಾಯಿಗೆ ರುಚಿಗೆ, ಏ ಅದು ಹಿಂಗೆ ಇದು ಹಿಂಗೆ ಅದು ಫ್ರೈ ಆ ಥರ ಇದು ಅಂತ ತಿಂದ್ಬಿಡ್ತೀವಿ.
ತಿಂತೀವಿ, ಎಲ್ಲ ಮಿಕ್ಸ್ ಮಾಡಿ ತಿಂದ್ಬಿಡ್ತೀವಿ ಬಿಡಿ. ಹ್ಞೂ
ಆದರೆ ಅದರೊಳಗಡೆ ವಿಟಮಿನ್ ಎ ಇದೆ, ವಿಟಮಿನ್ ಬಿ ಇದೆ, ಮಿನರಲ್ಸ್ ಇದೆ, ಪ್ರೋಟೀನ್ಸ್ ಇದೆ, ಬಿ ಕಾಂಪ್ಲೆಕ್ಸ್ ಇದೆ, ಈ ರೀತಿ ಎಲ್ಲದು ಯೋಚನೆ ಮಾಡ ತಿಂತೀವಿ.
ಇಲ್ಲ.
ಅದೇ ರೀತಿಯಾಗಿ ನಮ್ಮ ಅಂಗಗಳಿಗೆ ಒಂದೊಂದು ಅಂಗಗಳಿಗೂ ಒಂದೊಂದು ವಿಟಮಿನ್ ಬೇಕಾಗುತ್ತೆ.
ಓಕೆ. ಹ್ಞೂ
ಇವಾಗ ಎಲ್ಲದು ಒಂದೇ ವಿಟಮಿನ್ ಅಂದರೆ ತಳ್ರಾತ್ಲಾಗ ಹೋಗ್ಲಿ ಅಂತ ಬಿಟ್ಟು ತಳ್ಬೋದು, ಹಂಗಿಲ್ಲ. ಕಣ್ಣಿಗೆ ಬೇರೆ ಬೇಕು, ಬ್ರೈನಿಗೆ ಬೇರೆ ಬೇಕು, ಕೂದಲಿಗೆ ಬೇರೆ ಬೇಕು, ಕಿವಿಗೆ ಬೇರೆ ಬೇಕು, ಉಗುರಿನ ಇದಕ್ಕೆ ಬೇರೆ ಬೇಕು, ರಕ್ತಕ್ಕೆ ಬೇರೆ ಬೇಕು, ಹಾರ್ಟಿಗೆ ಬೇರೆ ಬೇಕು, ಕಿಡ್ನಿಗೆ ಬೇರೆ ಬೇಕು, ಸೆಮೆನ್ನಿಗೆ ಬೇರೆ ಬೇಕು, ವೀರ್ಯ ಅಂತ ಹೇಳ್ತಲ್ಲ ಸೆಮೆನ್ನಿಗೆ ಬೇರೆ ಬೇಕು.
ಹ್ಞೂ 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 ಹೌದು ಹೌದು.
ಹಿಂಗೆ ಒಂದೊಂದು ಅಂಶಕ್ಕೂ ಒಂದೊಂದು ಐಟಮ್ ಬೇಕಲ್ಲ, ಅದನ್ನು ಯಾರು ಸಪ್ಲೈ ಮಾಡ್ತಿರೋದು?
ಹ್ಞೂ ಹ್ಞೂ
ಉಂಡು ಬಿಡ್ತೀವಿ, ತಗೊಂಡೋಗಿ ಸ್ಟೋರ್ ಮಾಡ್ಕೊಳುತ್ತೆ, ಬೈಫರ್ಕೇಷನ್ ಮಾಡ್ಕೊಳುತ್ತೆ, ಸಪ್ಲೈ ಮಾಡುತ್ತೆ.
ಹ್ಞೂ ಹ್ಞೂ ಬ ಒಳಗಡೆ ಏನೆಲ್ಲ ನಡೀತಾ ಇದೆ ಸರ್, ಹೊಸದೊಂದು ಪ್ರಪಂಚನೇ ಐತೆ,
ಪ್ರಪಂಚ ಇದೆ ಸರ್ ಒಳಗಡೆ, ಒಂದು ಇಂಡಸ್ಟ್ರಿ ಇದೆ ಸರ್ ಒಳಗಡೆ, ಕೆಮಿಕಲ್ ಫ್ಯಾಕ್ಟ್ರಿ ಇದೆ ಸರ್ ಒಳಗಡೆ.
ಇಂಡಸ್ಟ್ರಿನೇ ಕೆಲಸ ಕಾರ್ಖಾನೆ
ಏನೇನು ನೀವು ಹೊರಗಡೆ ಏನು ಹೇಳ್ತೀರೋ ಇಂಡಸ್ಟ್ರಿಗಳು, ಅವೆಲ್ಲ ಇಂಡಸ್ಟ್ರಿಗಳು ನಮ್ಮ ಒಳಗಡೆ ಇದಾವೆ ಸರ್. ಸರ್ ಇವಾಗ ನೀವು ಉದಾಹರಣೆಗೆ ಹೇಳಿ, ನಿಮ್ಮ ಎಷ್ಟು ಜೊತೆ ಚಪ್ಪಲಿ ಸೌಸಿದ್ದೀರಾ ಸರ್?
ಕೆಲಸ ಮಾಡ್ತಾ ಇದ್ದಾವೆ
ಶೂ ಚಪ್ಪಲಿ ಊಟದಾಗಿಂದ ನಡೆಯೋಕ್ಕೆ ಶುರುವಾದಾಗಿಂದ ಚಪ್ಪಲಿ ನಿಮ್ಮ ತಾಯಿಯವ್ರು ಹಾಕೋದಾಗಿಂದ ಎಷ್ಟು ಸೌದಿದ್ದೀರಿ ಹೌದಲ್ವಾ ಸರ್?
ತುಂಬ ತುಂಬ ತುಂಬ. ಹೌದು ಹೌದು, ಸೌದಿದೆ ತುಂಬ, ಕೌಂಟ್ ಇರಲ್ಲ. ಹ್ಞೂ
ನಮ್ಮ ಚರ್ಮ ನಡೆದಿದೀವಲ್ಲ, ಒಂದು ಇಂಚ್ ಒಂದು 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 ನೂಲು ಸೌದೈತಾ ಸರ್?
ಹ್ಞೂ ಹಾಗೇ ಇದೆ.
ನಡೆದಿದ್ದೀವಿ, ಮಂದು ಮಲ್ಕೊಳ್ತೀವಿ, ಅದನ್ನು ಮತ್ತೆ ರೀಸೆಟ್ರೇಟ್ ಮಾಡುತ್ತೆ ಸರ್,
ವಾಪಸ್ಸು ಅದು ಕ್ರ್ಯಾಕ್ ಬಂದಿದ್ರೆ ಮತ್ತೆ ಅದು ಸರಿಪಡುತ್ತೆ.
ರೀಸೆಟ್ರೇಟ್ ಮಾಡುತ್ತೆ ಸರ್ ಅದು.
ಹೌದು ಹೌದು ಹೌದು. ಡ್ಯಾಮೇಜ್ ಆಗಿರೋದನ್ನು ಮತ್ತೆ ರೆಡಿ ಮಾಡ್ತಾ ಇರುತ್ತೆ, ನಮಗದು ಗೊತ್ತಾಗಲ್ಲ.
ಯಾರು ಬಂದು, ಯಾವ ಡಾಕ್ಟ್ರುಗಳು, ಯಾವ ಸೈಂಟಿಸ್ಟ್ಗಳು ಕಂಡುಹಿಡಿಯೋಕ್ಕಾಗುತ್ತೆ ಇದನ್ನು?
ಅಬ್ಬಾ. ಹಾಂ,
ಸರ್ ಕಾರ್ ಓಡಿಸ್ತೀರ? ಕಾರ್ ಹಿಡ್ಕೊಂಡಿದ್ದೀರ ನೀವು?
ಕಾರ್ ಓಡಿಸ್ತೀರಾ ಸರ್?
ಕಾರ್ ಹಿಡ್ಕೊಂಡಿದ್ದೀರ.
ಮುಂದ್ಗಡೆ ಗ್ಲಾಸ್ ಇದೆ, ವೈಫರ್ ಇದೆ, ಹೌದಾ?
ಹ್ಞೂ. ಹೌದು. ಹ್ಞೂ.
ನೀವು ನೀರು ಹಾಕ್ದಂಗೆ ವೈಫರ್ ಹಾಕ್ಬಿಡಿ, ಗ್ಲಾಸ್ ಸ್ಕ್ರ್ಯಾಚ್ ಆಗಿ ಹೋಗ್ಬಿಡುತ್ತೆ.
ಕಿತ್ತೋಗುತ್ತೆ, ಕ್ರ್ಯಾಕ್ ಬರುತ್ತೆ. ಹೌದು
ಅದ್ರ ಮೇಲೆ ಡಸ್ಟ್ ಇದ್ದು ಸ್ಕ್ರ್ಯಾಚ್ ಆಗಿ ಹೋಗ್ಬಿಡುತ್ತೆ, ಆವಾಗ ಗ್ಲಾಸ್ ವೇಸ್ಟು.
ಹೌದು ಹೌದು ಹೌದು, ಡ್ಯಾಮೇಜ್ ಆಗುತ್ತೆ.
ಆದರೆ ನೀರನ್ನ ಹಾಕಿ ನೀರನ್ನ ಸ್ಪ್ರಿಂಕ್ ಮಾಡ್ಕೊಂಡು, ಈಗ ಪಂಪಿಂಗ್ ಹೊಸ್ದಾಗಿ ಬಂದಿದೆ, ಮುಂಚೆ ಎಲ್ಲ ನೀರು ಹಾಕಿ ನಾವು ಹಾಕ್ಬೇಕಿತ್ತು, ಈಗ ಆಟೋಮೆಟಿಕ್ಕು ಪಂಪಿಂಗ್ ಇದು ಮಾಡಿದ ತಕ್ಷಣ ಪಂಪ್ ಮಾಡಿಕೊಂಡು ನೀರನ್ನ ಸ್ಪ್ರೇ ಮಾಡಿಕೊಂಡು ಪಂಪ್ ಇದು ಮಾಡುತ್ತೆ, ವೈಫ್ ಮಾಡುತ್ತೆ, ಹೌದು ತಾನೇ?
ಹ್ಞೂ ಹ್ಞೂ. ಅದರಲ್ಲೇ ಬಂದಿದೆ. ಹ್ಞೂ. ಹೌದು. ಹ್ಞೂ
ಅದು ಹಂಗಿರ್ಬೇಕಾದ್ರೆ ನಮ್ಮ ಕಣ್ಣು ಕಣ್ಣಿದೆಯಲ್ಲ, ಈ ಕಣ್ಣು ಎಷ್ಟು ಮೈನ್ಯೂಟ್ ಆದಂಥ ಗ್ಲಾಸ್ಗಿನ್ನ ಮೈನ್ಯೂಟ್ ಇದು.
ಹ್ಞೂ. ಹೌದು, ತುಂಬ ಸೂಕ್ಷ್ಮ.
ಗ್ಲಾಸ್ ಬಿಡಿ, ಅದು ನೀವು ಟಚ್ ಮಾಡೋಕ್ಕೆ ಫೀಲಿಂಗ್ ಆದರೆ ಬೇಕಾದ್ರೆ ಟಚ್ ಮಾಡ್ಕೊಳ್ಳಿ, ಎಷ್ಟು ಮೈನ್ಯೂಟ್ ಮೈನ್ಯೂಟ್ ಅಂತ ಬಿಟ್ಟು ಅಂಥ ಮೈನ್ಯೂಟ್ ಆಗಿರುವಂಥ ಇದನ್ನು ಕಣ್ಣು ಎಷ್ಟು ಸರಿ ದಿನಕ್ಕೆ ವೈಪ್ ಮಾಡುತ್ತೆ.
ಹೌದು. ಹ್ಞೂ.
ಈಗ ಮಾತಾಡ್ಬೇಕಾದ್ರೆ ಎಷ್ಟು ವೈಪ್ ಮಾಡಿದೆ ನಾನು, ಹೌದಲ್ವಾ?
ತುಂಬ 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 ಸರಿ ಸರ್, ಒಂದು ನಿಮಿಷಕ್ಕೆ ಎಷ್ಟೋ ಸರಿ ಮಾಡಿರ್ತೀರಿ.
ಹೌದಲ್ವಾ?
ಹೌದು.
ಹಂಗಾರೆ ಒಂದು ಸರಿ ನನ್ನ ಸ್ಕ್ರಾಚ್ ಆಗಿದೆಯಾ?
ಹ್ಞೂ, ಇಲ್ಲ.
ಅದನ್ನು ಸ್ಪ್ರಿಂಕ್ ಮಾಡಿಕೊಂಡು ನಮಗೆ ಗೊತ್ತಿಲ್ಲದೆ ಇರೋ ರೀತಿಯಾಗಿ ಸ್ಪ್ರಿಂಕ್ ಮಾಡಿ ವೈಪ್ ಮಾಡುತ್ತೆ.
ಹ್ಞೂ. ಕ್ಲೀನ್ ಮಾಡುತ್ತೆ. ಹ್ಞೂ
ಮತ್ತು ಆ ಸ್ಪ್ರಿಂಕ್ ಆಗಿಲ್ಲ ಅಂತಂದರೆ body ಹೀಟ್ ಆಗಿದೆ ಅಂತ ಕೇಳುತ್ತೆ, ಅವಾಗ ಕಣ್ಣುರಿ ಬರುತ್ತೆ.
ಹ್ಞೂ. ಹಾಂ ಹಾಂ.
ಸ್ಪ್ರಿಂಕ್ ಆಗಿಲ್ಲ ಅಂದ ತಕ್ಷಣ, ನೀರು ಸ್ಪ್ರಿಂಕ್ ಆಗಿಲ್ಲ ಅಂದ ತಕ್ಷಣ ಭಾಳ ದೇಹಕ್ಕೆ ಈ body ನೀರು ಕಡಿಮೆ ಆಗೈತೆ, ಆ ನೀರನ್ನ ನೀನು ಕುಡಿ ಬೇಗ ಅಂತೇಳ್ಬಿಟ್ಟು ನಮಗೆ ಇಂಡಿಕೇಟ್ ಕೊಡುತ್ತೆ, ಕಣ್ಣುರಿ ಬರುತ್ತೆ.
ನೀರು ಕೇಳುತ್ತೆ. ಹಾಂ. ಹೌದು.
ಆವಾಗ ನೀರು ಕುಡಿಯೋದು ಆ ರೀತಿಯೆಲ್ಲ ಅದಕ್ಕೊಂದು ಯಾವುದೋ ಒಂದು ಮೆಡಿಷನ್ನೋ ಅಥವಾ ಬಿ ಏನೋ ಕೊಟ್ವಿ ಅಂತಂದರೆ ಟಕ್ಕನಾಗೆ ಅದು ಮತ್ತೆ ರೀಜನ್ರೇಟ್ ಆಗಿ ಮತ್ತೆ ನೀರು ಕೊಡುತ್ತೆ.
ಹ್ಞೂ
ಆವಾಗ ಆ ಉರಿ ಕಡಿಮೆ ಆಗುತ್ತೆ, ಅಲ್ಲಿಗೆ ನೀರು ಸ್ಪ್ರಿಂಕಲ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾದಂಥ ತತ್ವ ಕೆಲಸ ನಮ್ಮ ಒಳಗಡೆ ನಡೀತಿದ್ದಾವೆ ಅಂತ ಗೊತ್ತಾ ಸರ್?
ಹ್ಞೂ. ನೋಡಿ.
ಹಾರ್ಟ್ ಬೀಟ್ ಆಗುತ್ತೆ, ಪಂಪ್ ಮಾಡುತ್ತೆ, ಬ್ಲಡ್ನ ಎಲ್ಲಿಗೆ ತೊಗೊಂಡೋಗಿ ಕೊಡುತ್ತೆ.
ಹೌದು. ಹ್ಞೂ.
ಇವೆಲ್ಲ ಹೇಳೋಕ್ಕೋದ್ರೆ ಬಿಡಿ, ಇದಿನ್ನೂ ದೊಡ್ಡ ಸಬ್ಜೆಕ್ಟ್, ಇಂಡಸ್ಟ್ರಿನೇ ಹೇಳ್ಬಿಟ್ನಲ್ಲ.
ಅಬ್ಬಾ.
ಇವಾಗ ಮ ಇವಾಗ ಇದು ಅಂತದ್ದು ಡ್ಯಾಮ್ ಕಟ್ತೀರಾ, ಡ್ಯಾಮಿಗೆ ಪಂಪ್ ಮೋಟ್ರನ್ನೆಲ್ಲ ಕೊಡ್ತೀರಾ, ಕರೆಂಟ್ ಸಪ್ಲೈ ಮಾಡಿ ಎಲ್ಲ ನಡೀತಿದೆಯಲ್ಲ, ಹಂಗೆ ನಮ್ಮ ಒಳಗಡೆ ಹಾರ್ಟ್ ಬೀಟ್ ಮಾಡಿ ಪಂಪ್ನ ಒಂದು ಇನ್ನೊಂದು ಹೇಳ್ತೀನಿ ಕೇಳಿ.
ಹೌದು. ಹ್ಞೂ ಹ್ಞೂ ಹ್ಞೂ.
ಈಗ ಒಂದೂವರೆ ಲೀಟ್ರ್, ಒಂದು ಎರಡು ಲೀಟ್ರ್ ಬಾಟ್ಲು ನೀರಿದೆ ಸರ್, ಹೌದು ತಾನೆ?
ಹೌದು. ಹ್ಞೂ
ಎರಡು ಲೀಟ್ರ್ನಲ್ಲಿ ಒಂದು ಲೀಟ್ರ್ ನೀರು ತುಂಬಿದ್ರೆ ಅಂದ್ಕೊಳ್ಳಿ, ನೀರು ತುಂಬಿದಿರ, ಆ ನೀರು ಎಲ್ಲಿಗಿರುತ್ತೆ?
ಹ್ಞೂ ಹ್ಞೂ.
ಮೇಲೆ ತನಕ ಇರುತ್ತೋ ಅರ್ಧ ಇರುತ್ತೋ?
ಅರ್ಧ ಇರುತ್ತೆ.
ಹೌದು ತಾನೆ?
ಹೌದು.
ಸರಿ, ನಮ್ಮ ದೇಹದೊಳಗಡೆ ಎಷ್ಟು ಲೀಟ್ರು ರಕ್ತ ಇರುತ್ತೆ
Seventy five percent water content ಇರುತ್ತೆ, ಒಂದು ಒಂದು six percent seven percent ಅಂತ
sir? Litre ಲೆಕ್ಕದಲ್ಲಿ ಹಾಕೊಂಡ್ರೆ ಒಂದು ಆರರಿಂದ ಆರು ಲೀಟ್ರು ಏಳು ಸಮ್, ಅದು ನನಗೆ ಕರೆಕ್ಟಾಗಿ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, ಹಾಂ ಏಳು ಲೀಟ್ರ್ ಇರುತ್ತಲ್ಲ, ಸರಿ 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 ಆರೇಳು ಲೀಟ್ರ್ ದೇಹಕ್ಕೆ ತುಂಬ್ಕೊಂಡ್ಬಿಟ್ರೆ ಎಲ್ಲಿ ತನಕ ಬರುತ್ತೆ?
ಅಷ್ಟೇ. ಒಂದು ಆರೇಳು ಲೀಟ್ರ್ ರಕ್ತ ಇರ್ಬೋದು ಅಂತ ಅಂದ್ಕೊಳ್ಳೋಣ.
ಇಲ್ಲಿ ತನಕ ಬರ್ಬೋದಾ?
ಬರಲ್ಲ, ಬರಲ್ಲ,
ಇಲ್ಲಿ ತನಕ ಬರ್ಬೋದಾ ಸರ್? ಆದರೆ ಈ ತಲೆನ ಒಂದು ಸ್ವಲ್ಪ ಜಿಗುಟಿದ್ರೆ ರಕ್ತ ಬರುತ್ತೆ, ಯೋಚನೆ ಹೌದಲ್ವಾ?
ಬರುತ್ತೆ. ಎಲ್ಲಿ ಭಾಗದಲ್ಲಿ ಯಾವ ಭಾಗದಲ್ಲಾದರೂ ಸ್ವಲ್ಪ ಡ್ಯಾಮೇಜ್ ಆದರೆ ಬರುತ್ತೆ.
ಹಂಗಾರೆ ಯೋಚನೆ ಮಾಡಿ ಅದನ್ನೆಲ್ಲ ಎತ್ತಿಟ್ಕೊಂಡಿರೋದು ಯಾರ? ಬ್ಲಡ್ನ.
ಹಾಂ ಹಾಂ.
ಬೇಡಪ್ಪ ಅಂತ ಕೈ ಬಿಟ್ಬಿಟ್ರೆ, ಬೇಡಪ್ಪ ಅಂತ ಕೈ ಬಿಟ್ಬಿಟ್ರೆ ಕೆಳಗಡೆ ಬಂದ್ಬಿಡ್ತು ಅಂದರೆ ಇಲ್ವಲ್ಲ ಸರ್, ಅಲ್ಲಿ ಒಂದು ಮುಗಿದೋಯ್ತಲ್ವ ಸರ್?
ಕೆಳಗಡೆ ಎಲ್ಲೋ ಆಕ್ಟಿವ್ ಇರಲ್ಲ, ಅಲ್ಲಿ ಎಲ್ಲ ಹೋಯ್ತು.
ಹಂಗಾರೆ ಪ್ರತಿ ಕ್ಷಣನೂ ಎತ್ತಿಟ್ಕೊಂಡೈತಲ್ಲ ಸರ್, ಯಾರು ಸರ್ ಅದು ಎತ್ತಿಟ್ಕೊಂಡಿರೋದು?
ಹ್ಞೂ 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 ಹ್ಞೂ.
ಯೋಚನೆ ಮಾಡಿದೀವ?
ಹೌದು
ಅದು ಬಿಟ್ಬಿಟ್ಟು ಅವ್ನು ಹಂಗೆ ಮಾಡ್ದ, ಇವನು ಹಿಂಗೆ ಮಾಡ್ದ, ಬರೀ ಅವನು ಇವನು ಬರೀ ಅವ್ರದ್ದು ಹೊರ್ಗಡೆನೇ ಹೋಗ್ತಾ ಇದ್ದೀವಿ ವಿನಃ ನನ್ನೊಳಗಡೆ ಏನು ನಡೀತಿದೆ ಅಂತ ಗೊತ್ತಿಲ್ವಲ್ಲ ಸರ್.
ಹೌದು,
ಇದು ಯಾರು ತಿಳಿಸ್ಬೇಕು ಸರ್ ಇದೆಲ್ಲ?
ನಾವೇ ತಿಳ್ಕೊಬೇಕು.
ಅದಕ್ಕೆ ತಿಳ್ಕೊಂಡ್ಮೇಲೆ ಅದನ್ನು ಕೃತಜ್ಞತೆ ಹೇಳ್ಬೇಕೋ ಬೇಡವಾ ಸರ್?
ಹ್ಞೂ. ಹೌದು.
ಕೃತಜ್ಞತೆ ಹೇಳ್ದೇನೆ ಓ ಹೇಳಿಲ್ಲ ಅಂತಂದರೆ ಅದು ಒಂದಿನ ನಮ್ಮನ್ನು ಬಿಟ್ಟು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಹೆಂಗೆ ಬಿಟ್ಟೋಗುತ್ತೆ ಹೆಂಗೆ ಬಿಟ್ಟೋಗುತ್ತೆ ಹೇಳಿ?
ನೀವು ಹೇಳಿದ್ರಲ್ಲ ದೇಹ ಬಿಟ್ಟು ಆಚೆ ಹೋಯ್ತು ಅಂತ.
ಅದಕ್ಕೊಂದು ಭಾಳ ಚೆನ್ನಾಗಿ ಎಲ್ಲದಕ್ಕೂ ಸಾಕ್ಷಿ ನಮ್ಮಲ್ಲಿದೆ, ಸುಮ್ಮನೆ ಸಾಕ್ಷಿ ಇಲ್ಲದೆ ಮಾತಾಡಲ್ಲ.
ಹ್ಞೂ
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ. ಏನು ಮಾಡ್ದ?
ಹೌದು,
ಆಡಿಸಿದ ಆಟ ಒಳಗಡೆ ಆಡ್ತಾ ಇತ್ತಲ್ಲ ಆತ್ಮ, ನಿನ್ನೊಳಗೆ ಆಡಿಸ್ತಿತ್ತು, ಬೇಸರಗೊಂಡು ಆಟ ಮುಗಿಸ್ತಂತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆ ಸರ್ ಬೇಸರಗೊಂಡು ಆಟ ಮುಗಿಸ್ಬೇಕು? ಯಾಕೆ? ನೀವೇನನ್ನ ಸಂತೋಷ ಕೊಟ್ಟಿದ್ರೆ ಏ ಬಾ ಮಚಾ ಮಾಂಬಳೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬಾಚ್ಕೊಂಡು ತಪ್ಕೊಂಡು ಹಂಗೆಲ್ಲ ಮಾಡ್ತೀವಿ.
ಹ್ಞೂ
ಅದೇ ನೀವೇನನ್ನ ಸ್ವಲ್ಪ ದ್ರೋಹ ಮಾಡಿದ್ವಿ ಅಂದರೆ ಏಯ್ ಅವನೇನು ಮಾತ್ರ ಸ್ವಲ್ಪ ಬಾರೋ ಅಂತ ಹೇಳ್ಕೊಂಡು ತಿರ್ಕೊಂಡು ಹೋಗ್ತೀವಿ, ಹೌದ್ ತಾನೆ?
ಹ್ಞೂ ಹೌದು ಹೌದು
ಹಂಗಾರೆ ನೀವು ನೀವೇ ಹಿಂಗಿದೆ ಅಂತಂದ್ರೆ ಹಂಗಾರೆ ಒಳಗಡೆ ಆತ್ಮ ನಿನಗೆ ಎಷ್ಟು ನೀನು ಇಷ್ಟು ವರ್ಷದ ತನಕ ನಿಮಗೆ ಸಾಪ್ ಬೆಳೆಸ್ಕೊಂಡು ಬಂತು, ಏನೇನು ಮಾಡಬೇಕೆಲ್ಲ ಮಾಡ್ತಲ್ಲ, ಅದನ್ನು ಒಂದು ಕ್ಷಣನೂ ನೆನ್ಸ್ಕೊಂಡಂಗೆ ನೀನು ಕೃತಜ್ಞತೆ ಹೇಳ್ದಂಗೆ ಇದು ಬಿಟ್ಟರೆ ನಿನಗೆ ಪ್ರಶಂಸೆ ಮಾಡುತ್ತಾ, ಪ್ರೌಡ್ ಮಾಡುತ್ತಾ, ಏ ನನ್ನ ಫ್ರೆಂಡು ಅಂತ ಹೇಳ್ಕೊಳತ್ತಾ?
ಹೌದು. ಹ್ಞೂ
ಹೋಗಲೇ ಮಂಗ ಅಂತ ಬಿಟ್ಟೋಯ್ತು.
ಹ್ಞೂ
ಆಡಿಸಿದಾತ ಬೇಸರಗೊಂಡು ಆಟ ಮುಗಿಸ್ದ, ಮುಗಿಸ್ಬೇಕಾದ್ರೆ ಸುಮ್ಮನೆ ಹೋಗ್ಲಿಲ್ಲಂತೆ, ಒದ್ದೋಗ್ತಾನಂತೆ.
ಹ್ಞೂ
ಹೆಂಗೆ ಹೋಗ್ತಾನೆ ಗೊತ್ತಾ? ಸೂತ್ರವ ಹರಿದ ಬೊಮ್ಮೆಯ ಮುರಿದ. ಸೂತ್ರ ಹರಿತಾನಂತೆ.
ಹಾಂ ಹಾಂ ದಾರ ಕಟ್ ಮಾಡ್ತಾರೆ.
ಈ ದೇಹಕ್ಕೂ ಆತ್ಮಕ್ಕೂ ಕನೆಕ್ಷನ್ ಇರುವಂಥ ದಾರನ ಕಟ್ ಮಾಡ್ತಾನೆ.
ಹ್ಞೂ ಹ್ಞೂ
ಸೂತ್ರವ ಹರಿದ ಬೊಮ್ಮೆಯ ಮುರಿದ. ಬೊಮ್ಮೆ ಮುರಿದ ಅನ್ನೋದಕ್ಕೇನು ಸಾಕ್ಷಿ ಹೇಳಿ ನೋಡೋಣ. ಬೊಮ್ಮೆ ಮುರಿದೋದ, ಈ ಬೊಂಬೆ, ಈ ದೇಹ ಅನ್ನೋ ಬೊಂಬೆ ಮುರಿದೋಯ್ತು, ಒಡೆದೋಯ್ತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೊಂಬೆ ಅನ್ನೋ ದೇಹ ಹೆಂಗೆ ಒಡೆದೋಯ್ತು
ಹ್ಞೂ ಇದು ಗೊತ್ತಾಗ್ತಾ ಇಲ್ಲ ಸರ್.
ಸ? ಸತ್ತೋದ ತಕ್ಷಣ ಇಮ್ಮಿಡಿಯೇಟಾಗಿ ಅವನಿಗೆ ಕಿವಿಗೆ ಮೂಗಿ ಮುಚ್ಚಿ ಹತ್ತಿಡ್ರಿ, ಕಿವಿಗೆ ಹತ್ತಿ ಇಡ್ರಿ, ಕಣ್ಣಿಗೆ ಅಕ್ಕಿ ಕಾಳು ಹಾಕ್ರಿ, ಬಾಯಿಗೆ ಎಲೆ ಅಡಿಕೆ ಜಜ್ಜಿಡ್ರಿ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ. ಹೌದು.
ಯಾಕೆ?
ಹಾಂ ಹೌದು, ಏಕೆ?
ಲೀಕ್ ಆಗೋಕೆ ಶುರುವಾಗ್ಬಿಡುತ್ತೆ.
ಓ ಹಾಂ ಹಾಂ.
ಚೆನ್ನಪ್ಪ ಚೆನ್ನಗೌಡ ತು ಕುಂಬರ ಮಾಡಿದ ಕೊಡನವ್ವ, ಒಂಬತ್ತು ತೂತಿನ ಕೊಡ, ಒಂಬತ್ತು ತೂತಿನ ಕೊಡ ಇದು ದೇಹ.
ದೇಹ. ಹ್ಞೂ
ಒಡ್ಕೊಂಡ್ಬೇಡ, ಒಡ್ಕೊಂಡಿರೋ ಕೊಡದಲ್ಲಿ ನೀರು ತಗೊಂಡೋಗ್ತಾರ ಕರೆಕ್ಟ್ ತಾನೆ?
ಇಲ್ಲ.
ಇದಕ್ಕೆ ಒಂದು ಕೊಡ ತೂತಾಗ್ಬಾರ್ದು ಅಂತ ಯೋಚನೆ ಮಾಡ್ತೀವಿ. ಸಣ್ಣ ತೂತ ಇದ್ರು ಲೀಕ್ ಆಗ್ಬಿಡುತ್ತೆ ಅಂತ ಬಿಟ್ಟು ಕೊಡನ ಪ್ಯಾಕ್ ಮಾಡ್ತೀವಲ್ಲ ಅಂತ ಈ ಒಂಬತ್ತು ತೂತಿನ ಕೊಡನ ಒಡೆದಾಕ್ ಹೋಗ್ಬಿಡುತ್ತಂತೆ.
ಹ್ಞೂ
ಒಂಬತ್ತು ತೂತಿನ ಇದು ಕೋ ಇದು ದೇಹನ ಒಡೆದಾಕ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಡೆದಾಕಿರೋದಕ್ಕೆ ಕಿವಿನಲ್ಲಿ, ಮೂಗಲ್ಲಿ, ಕಣ್ಣಲ್ಲಿ ಎಲ್ಲ ಸೋರಕ್ಕೆ ಶುರು ಆಗ್ಬಿಡುತ್ತೆ.
ಓಕೆ.
ಅದು ಕೆಟ್ಟ ದುರ್ನಾತ, ಅದು ಅಂಡಲಿಕ್ಕ ಮುಡಿಯಾದ ನಾತ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಸಹಿಸ್ಕೊಳಕ್ಕಾಗದೇ ಇರುವಂಥ ನಾತ ಅದು.
ಹ್ಞೂ
ಅದಕ್ಕೆ ಅಪ್ಪಿತಪ್ಪಿ ಏನೋ ನೀವು ಈಗ ಫ್ರೀಸರ್ಗಳು ಇಟ್ಬಿಟ್ಟಿದ್ದಾರೆ, ಅದನ್ನು ಫೀಲ್ ಮಾಡಲ್ಲ, ಗೊತ್ತಿರಲ್ಲ ಇವರಿಗೆ.
ಹ್ಞೂ
ಫ್ರೀಸರಲ್ಲಿ ಹೊರಗಡೆ ಇಟ್ಟು ಅಥವಾ ಡಾಕ್ಟ್ರುಗಳಿಗೆ ಅಥವಾ ಗೊತ್ತಿರುತ್ತೆ, ಸಾಮಾನ್ಯ ಗೊತ್ತಿರುತ್ತೆ ಅವರಿಗೆ.
ಹ್ಞೂ
ಆ ರೀತಿ ಹೆಣನಾತ ಅದು.
ಹ್ಞೂ
ಆ ರೀತಿ ಇದೆಲ್ಲ ಹೊರಗಡೆ ಬರೋಕ್ಕೆ ಶುರುವಾಗ್ಬಿಡ್ತು ಅಂತಂದರೆ, ಹಂಗಾರೆ ಯಾಕೆ ಬಂತು ಹೊರಗಡೆ?
ಹ್ಞೂ ಹ್ಞೂ
ಕೊಡ್ದು ಕೊಡ ಒಡೆದಾಕ್ಬಿಟ್ಟು ಒಡೆದಾಕ್ ಹೋಯ್ತು ಅದು. ಹೋಗ್ಬೇಕಾರೆ ಆತ್ಮ ಸುಮ್ಮನೆ ಹೋಗಲ್ಲ, ಒಡೆದಾಕ್ ಹೋಗುತ್ತೆ.
ಹ್ಞೂ
ಅದಾದಮೇಲೆ ಆದಮೇಲೆ ಏನು ಮಾಡುತ್ತೆ? ಸೂತ್ರವ ಹರಿದ ಬೊಮ್ಮೆಯ ಮುರಿದ ಮಣ್ಣಾಗಿಸಿದ. ಮಣ್ಣಾಕ್ಸ್ಬಿಡ್ತಾನೆ, ಮಣ್ಣಲ್ಲಿ ಮಣ್ಣಾಕ್ಬಿಡ್ತಾನೆ. ನಿನ್ನ ಮಣ್ಣಿಂದ ಬಂದೆ ಹೋಗು ಮಗನೇ ಮಣ್ಣಾಗಿ, ನೀನು ಇರಬೇಡ ನಿನ್ನ ಮೇಲೆ ಅಂತ ಬಿಟ್ಟು ಮಣ್ಣಾಕಿ, ಮಣ್ಣಲ್ಲಿ ಮಣ್ಣಾಕಿ ಅದು ಹೋಗ್ಬಿಡುತ್ತಂತೆ.
ಹ್ಞೂ ಹ್ಞೂ
ಯೋಚನೆ ಮಾಡಿ, ಹಿಂಗಾಗಿ ಹಿಂಗೆ ಮಾಡಬೇಕಾ? ಯಾಕೆ?
ಇಲ್ಲ, ಇದು ಗೊತ್ತೇ ಇಲ್ಲ ನಮಗೆ.
ಆತ್ಮಕ್ಕೆ ದ್ರೋಹಿ ಆದೆ ನೀನು, ಆತ್ಮಕ್ಕೆ ವಿಶ್ವಾಸಿ ಆಗಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಬೇಕು? ಒಂದು ಕೆಲಸ ಮಾಡಬೇಕು. ಅದಕ್ಕೆ ಸಂಧ್ಯಾ ವಂದನೆ ಮಾಡು ಅಂತ ಹೇಳ್ತಾರೆ. ಏನು ಸಂಧ್ಯಾ ವಂದನೆ?
ಹ್ಞೂ ಹ್ಞೂ ಸೂರ್ಯನ ಹೌದು ಹೌದು ಹೌದು.
ಬ್ರಾಹ್ಮಣರುಗಳೆಲ್ಲ ಮಾಡ್ತಾರೆ. ಏನು ಸಂಧ್ಯಾ ವಂದನೆ? ಸೂರ್ಯ ಉದಯ ಆಗುತ್ತೆ, ಉದಯ ಆಗೋದಕ್ಕಿಂತ ಮುಂಚೆ ಮಾಡಲ್ಲ ಅದನ್ನು.
ಹಾಂ, ಹೌದು. ಹಾಂ,
ಸೂರ್ಯ ಉದಯ ಆದಮೇಲೆ ಸೂರ್ಯನನ್ನು ಸಂಧಿಸಿ ವಂದನೆ ಮಾಡೋದು ಅಂತ.
Okay okay.
ಅದೇ ರೀತಿಯಾಗಿ ಸೂರ್ಯ ಅಸ್ತಮ ಆಗುತ್ತೆ.
ಹ್ಞೂ
ಸೂರ್ಯ ಅಸ್ತಮ ಆಗ್ಬಿಡ್ತು ಅಂದರೆ ವಂದನೆ ಮಾಡಂಗಿಲ್ಲ ನೀವು.
ಹ್ಞೂ
ಸೂರ್ಯ ಅಸ್ತಮ ಆಗೋದಕ್ಕಿಂತ ಮುಂಚೆ ಸೂರ್ಯ ಒಂದು ಒಂದು ಮತ್ತೆ.
ಮಾತಾಡಿ ಮಾತಾಡಿ.